ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನಿಗೆ ಶಾಪವು ಬಂದ ವೃತ್ತಾಂತವೆಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಮಹಾಪಾರ್ಶ್ವನೆಂಬ ಪ್ರಧಾನನು ರಾವಣನ ಕೋಪವನ್ನು ಕಂಡು ಒಂದು ಕ್ಷಣ ಮಾತ್ರ ಧ್ಯಾನಾಸಕ್ತನಾಗಿದ್ದು ಆಮೇಲೆ ಕೈ ಮುಗಿದುಕೊಂಡು ಹೀಗೆ ವಿಜ್ಞಾಪಿಸಿದನು. ರಾವಣೇಶ್ವರ, ಲೋಕದಲ್ಲಿ ದುಷ್ಟ ಮೃಗಗಳಿಂದಲೂ ಸರ್ಪಗಳಿಂದಲೂ ಅಟ್ಟಣಿಸಿದ ವನಕ್ಕೆ ಹೋಗಿ ಜೇನುತುಪ್ಪವನ್ನು ತೆಗೆದುಕೊಂಡು ಬಂದು ಅದನ್ನು ಆಸ್ವಾದಿಸದಿರುವುದು ಯುಕ್ತವಲ್ಲ. ಹಾಗೆಯೇ ನೀನು ಅತ್ಯಂತ ಪ್ರಯಾಸದಿಂದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದು ಮಕ್ಕಳಾಟಿಕೆಯಿಂದ ಆಕೆಯನ್ನು ಅನುಭವಿಸದೆ ಉಪೇಕ್ಷೆ ಮಾಡಿಕೊಂಡಿರುವುದು ಯಾವ ನೀತಿ? ಆ ರಾಮನ ತಲೆಯನ್ನು ಮೆಟ್ಟಿ ಬಲಾತ್ಕಾರದಿಂದ ಸೀತಾದೇವಿಯನ್ನು ಆಕ್ರಮಿಸಿ ಪುಟ್ಟದಂತೆ ನಿನ್ನ ಕಾಮಾಭಿಲಾಷೆಯನ್ನು ತೀರಿಸಿಕೊ. ಆಮೇಲೆ ಯಾವ ಕಾಲಕ್ಕೆ ಯಾವ ಉಪದ್ರವ ಬಂದರೂ ಪರಿಹರಿಸಿಕೊಳ್ಳೋಣ. ನಾನು ಇಂದ್ರಜಿತ್ತು ಕೂಡಿದೆವಾದರೆ ವಜ್ರಪಾಣಿಯಾದ ದೇವೇಂದ್ರನನ್ನಾದರೂ ತೊಲಗಿಸಬಲ್ಲೆವು. ಲೋಕದಲ್ಲಿ ಕುಶಲನಾದ ಬಲವಂತನು ಸಾಮದಾನ ಭೇದಗಳೆಂಬ ಮೂರು ಉಪಾಯಗಳನ್ನು ಬಿಟ್ಟು ನಾಲ್ಕನೆಯ ಉಪಾಯವಾದ ದಂಡವನ್ನೇ ಪ್ರಯೋಗಿಸುವನು. ನೀನು ಬಲವಂತನಾಗಿ ಕುಶಲನಾದ ಕಾರಣ ಸೀತಾದೇವಿಯನ್ನು ಬಿಟ್ಟು ಕಳುಹಿಸಿ ಸಮಾಧಾನ ಮಾಡಿಕೊಳ್ಳಬೇಕೆಂಬ ಬುದ್ಧಿಯನ್ನು ಬಿಟ್ಟು ರಾಮ ಲಕ್ಷ್ಮಣರನ್ನು ದಂಡಿಸುವ ಉಪಾಯವನ್ನು ಸ್ವೀಕರಿಸು. ನಿನಗೆದುರಾಗಿ ಬಂದಿರುವ ಶತ್ರುಗಳನ್ನು ನಾನೇ ಸಂಹರಿಸುತ್ತೇನೆ ಎಂದು ವಿಜ್ಞಾಪಿಸಿದನು. ಆ ಮಾತನ್ನು ಕೇಳಿ ರಾವಣನು ಅತ್ಯಂತ ಸಂತೋಷಪಟ್ಟು ಮಹಾಪಾರ್ಶ್ವನನ್ನು ಕುರಿತು ಹೀಗೆಂದನು. ಮಹಾಪಾರ್ಶ್ವ, ನೀನು ನುಡಿದ ಮಾತುಗಳಿಂದ ನನಗೆ ಅತ್ಯಂತ ಸಂತೋಷವಾಯಿತು. ಆದರೂ ಒಂದು ರಹಸ್ಯವುಂಟು, ಹೇಳುತ್ತೇನೆ ಕೇಳು. ಪೂರ್ವದಲ್ಲಿ ಪುಂಜಿಕಸ್ಥಲೆ ಎಂಬ ಹೆಸರಿನಲ್ಲಿ ಅಗ್ನಿಪ್ರಭೆಯಂತೆ ಒಪ್ಪುತ್ತಿದ್ದ ಒಬ್ಬ ದೇವತಾ ಸ್ತ್ರೀಯು ಬ್ರಹ್ಮಲೋಕಕ್ಕೆ ಹೋಗುತ್ತಿರಲು ನಾನು ಆ ಸ್ತ್ರೀಯನ್ನು ಕಂಡು ಮನಸೋತು ಬಲಾತ್ಕಾರದಿಂದ ಅವಳನ್ನು ಭೋಗಿಸಿದನು. ಆಮೇಲೆ ಆ ದೇವಸ್ತ್ರೀಯು ಬ್ರಹ್ಮಲೋಕಕ್ಕೆ ಹೋಗಲು ಬ್ರಹ್ಮದೇವನು ಆಕೆಯ ಚಿಹ್ನೆಗಳನ್ನು ಕಂಡು ನನ್ನ ವಿಷಯವನ್ನು ಜ್ಞಾನದೃಷ್ಟಿಯಿಂದ ತಿಳಿದು ಅತ್ಯಂತ ಕೋಪಾಯುಕ್ತನಾಗಿ, ಎಲೈ ರಾವಣನೇ, ಇಂದು ಮೊದಲಾಗಿ ಯಾವಾಗಲಾದರೂ ಬಲಾತ್ಕಾರದಿಂದ ಪರನಾರಿಯನ್ನು ಭೋಗಿಸಿದರೆ ಆಗಲೇ ನಿನ್ನ ಶಿರಸ್ಸು 1000 ಹೋಳುಗಳಾಗುತ್ತವೆ ಎಂದು ಶಾಪವನ್ನು ಕೊಟ್ಟನು. ಆದ ಕಾರಣ ನಾನು ಬ್ರಹ್ಮದೇವನ ಶಾಪಕ್ಕೆ ಅಂಜಿ ಸೀತಾದೇವಿಯನ್ನು ಬಲಾತ್ಕಾರದಿಂದ ಕೈ ಹಿಡಿಯದಿದ್ದೇನೆ. ಸಮುದ್ರದ ಪ್ರವಾಹವನ್ನು ಸಮುದ್ರದ ತಡಿಯು ತಡೆಯುವಂತೆ ಬ್ರಹ್ಮದೇವನ ಆ ಶಾಪವು ನನ್ನ ಮನೋವೇಗವನ್ನು ತಡೆದುಕೊಂಡಿದೆ.
ಆ ವರ್ತಮಾನವನ್ನು ಶ್ರೀರಾಮನು ಅರಿಯನು. ಆದ ಕಾರಣ ನನ್ನ ಮೇಲೆ ದಂಡೆತ್ತಿ ಬರುತ್ತಿದ್ದಾನೆ. ಗಿರಿಯ ಗುಹೆಯಲ್ಲಿ ಹಸಿದು ಮಲಗಿರುವ ಸಿಂಹರಾಜನನ್ನು ಎಬ್ಬಿಸುವಂತೆಯೂ ಕೋಪಿಸಿ ಕುಳಿತುಕೊಂಡಿರುವ ಮೃತ್ಯುವನ್ನು ಕೆಣಕುವಂತೆಯೂ ನನ್ನನ್ನು ಕೆಣಕುವನು. ಯಾರು ರಾಮನು ಸಂಗ್ರಾಮದಲ್ಲಿ ಮೊರೆಯುವ ಸರ್ಪಗಳಂತೆ ಭಯಂಕರವಾದ ನನ್ನ ಬಾಣಗಳನ್ನು ಕಂಡವನಲ್ಲ. ಆದ ಕಾರಣ ನನಗೆದುರಾಗಿ ದಂಡೆತ್ತಿ ಬರುತ್ತಾನೆ. ಈ ಸಮುದ್ರವನ್ನು ದಾಟಿ ಬಂದು ನನಗೆದುರಾಗಿ ಕಾಣಿಸಿಕೊಂಡನಾದರೆ ಮದ್ದಾನೆಯನ್ನು ಬೆಂಕಿಯ ಕೊಳ್ಳಿಗಳಿಂದ ಕಂಗೆಡಿಸುವಂತೆ ವಜ್ರಾಯುಧಕ್ಕೆ ಸಮಾನವಾದ ಕೂರಲುಗಳ ನನ್ನ ಬಾಣಗಳನ್ನು ಬಿಟ್ಟು ದಹಿಸುವೆನು. ಪ್ರಾತಃ ಕಾಲದಲ್ಲಿ ಉದಯಿಸುವ ಸೂರ್ಯನು ನಕ್ಷತ್ರಗಳನ್ನು ಅಡಗಿಸುವಂತೆ ನನ್ನ ಸತ್ವದಿಂದ ರಾಮನ ಬಲವನ್ನು ಮುರಿಯುವೆನು. ರಣರಂಗದಲ್ಲಿ 1000 ಕಣ್ಣುಗಳುಳ್ಳ ದೇವೇಂದ್ರನಾದರೂ ವರುಣನಾದರೂ ನನಗೆ ಎದುರಾಗಿ ನಿಲ್ಲಲಾರರು. ನಾನು ಕುಬೇರನೊಡನೆ ಯುದ್ಧವನ್ನು ಮಾಡಿ ನನ್ನ ಬಾಹುಬಲದಿಂದ ಈ ಲಂಕಾ ಪಟ್ಟಣವನ್ನು ಪಡೆದೆನು. ಈ ಲಂಕಾ ಪಟ್ಟಣಕ್ಕೆ ಬಂದು ನನ್ನನ್ನು ಜಯಿಸುವ ಸಮರ್ಥರನ್ನು ನಾನು ಕಾಣೆನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.